ರುಚಿ ಜೀವಜಲ ಹೇಳಿದ್ವಿ. ಪರಿಸರ ಅಧ್ಯಯನದೊಳಗ ಶುಚಿ ರುಚಿ ಜೀವಜಲ ಹೇಳಿದ್ವಿ. ಅದ್ರೊಳಗ ಇಲ್ಲಿ ಕಾಲಂ ಕೊಟ್ಟಾರ, ನಾವು ಶಕ್ತಿಗಾಗಿ ಯಾವ್ಯಾವ ಆಹಾರಗಳನ್ನ ತಿನ್ಬೇಕು, ಆಮೇಲೆ ಬೆಳವಣಿಗೆಗಾಗಿ ಯಾವ ಆಹಾರಗಳನ್ನ ತಿನ್ಬೇಕು, ಆಮೇಲೆ ರಕ್ಷಣೆಗಾಗಿ ಯಾವ್ಯಾವ ಆಹಾರಗಳನ್ನ ತಿನ್ಬೇಕಂತೇಳಿ ಪಟ್ಟಿ ಮಾಡಿರ್ತಾರ ಅವ್ರು.
ರಕ್ಷಣೆಗಾಗಿ
ಮೂರು ಕಾಲಂಗಳನ್ನ ಕೊಟ್ಟಾರ. ನಾವು ಶಕ್ತಿಗಾಗಿ, ಬೆಳವಣಿಗೆಗಾಗಿ ಮತ್ತು ರಕ್ಷಣೆಗಾಗಿ ಇವ ಡಿವೈಡ್ ಮಾಡಿ ಯಾವ್ಯಾವ ಆಹಾರ ಪದಾರ್ಥಗಳನ್ನ ತಿಂದ್ರ ಬೆಳವಣಿಗೆ ಆಗ್ತೈತಿ, ಯಾವ್ಯಾವ ಆಹಾರ ಪದಾರ್ಥಗಳನ್ನ ತಿಂದ್ರ ಶಕ್ತಿ ಬರ್ತೈತಿ, ಮತ್ ಯಾವ ಆಹಾರ ಪದಾರ್ಥಗಳು ನಮ್ಮ ರಕ್ಷಣೆ ಕೊಡ್ತಾವು ಅದನ್ನ ಡಿವೈಡ್ ಮಾಡಿ ಬರೀತಿದ್ರು. ಶುಚಿ ರುಚಿ ಜೀವಜಲ. ಯಾರು ಮಾತಾಡೋರು?
ಕಾರ್ತಿಕ್.
ಶುಚಿ
ರುಚಿ ರುಚಿ
ರುಚಿ
ಜೀವಜಲ.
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 ಶುಚಿ ರುಚಿ ಜೀವಜಲ.
ಈಗ ಶಕ್ತಿಗಾಗಿ,
ಶಕ್ತಿಗಾಗಿ.
ಶಕ್ತಿಗಾಗಿ, ಆಮೇಲೆ ಬೆಳವಣಿಗೆಗಾಗಿ,
ಬೆಳವಣಿಗೆಗಾಗಿ, ರಕ್ಷಣೆಗಾಗಿ, ಬೆಳವಣಿಗೆಗಾಗಿ, ಬೆಳವಣಿಗೆಗಾಗಿ, ರಕ್ಷಣೆಗಾಗಿ,
ರಕ್ಷಣೆಗಾಗಿ.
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 ಈಗ ಮೊನ್ನೆ ನಿಮಗೆ ಹೇಳಿದ ಬೆಳವಣಿಗೆ ಆದ್ರ, ಬೆಳವಣಿಗೆ ಆಗ್ಬೇಕಾದ್ರೆ ಯಾವ್ಯಾವ ತಿನ್ಬೇಕು, ಶಕ್ತಿ ಬರ್ಬೇಕಾದ್ರೆ ಯಾವ ತಿನ್ಬೇಕು, ಆಮೇಲೆ ರಕ್ಷಣೆ ನೀಡುವಂತ ಆಹಾರ ಪದಾರ್ಥಗಳು ಯಾವ್ಯಾವ ಅನ್ನೋದು ಮೊನ್ನೆ ಎಲ್ಲಾನ ಬರ್ಸಿನಿ. ಈಗ ಈ ಕಾಲಮ್ ಮೂರು ಕಾಲಮ್ಗಳನ್ನ ನಾವು ತುಂಬ್ಕೋತ ಹೋಗೋಣ. ಫಸ್ಟ್ ಶಕ್ತಿ, ಶಕ್ತಿ ಕೊಡುವಂತ ಆಹಾರ ಪದಾರ್ಥಗಳು ರಾಗಿ.
ರಾಗಿ.
ಇದ್ರೊಳಗ ನಾ ಏನ್ ಹೇಳಿದ್ನಂದ್ರ ಪೋಷಕಾಂಶಗಳು, ಯಾವ್ಯಾವ ಪೋಷಕಾಂಶಗಳನ್ನ ಸೇರಿಸಿದ್ರ ನಮಗ ಶಕ್ತಿ ಬರ್ತದೆ ಅನ್ನೋದು ಹೇಳಿನಿ. ಯಾವ ಪೋಷಕಾಂಶಗಳು? ಮೇಧಸ್ಸು ಮತ್ತು ಶರ್ಕರ ಪಿಷ್ಟಗಳು ಅಂತ ಹೇಳಿದ್ನಿಲ್ಲ. ಇಲ್ಲಿ ಬರೀನು ಕೌನ್ಸಿಲಾಗ ಮೇಧಸ್ಸು ಮತ್ತು ಶರ್ಕರ ಪಿಷ್ಟಗಳು, ಶರ್ಕರ ಪಿಷ್ಟಗಳು. ಮೇಧಸ್ಸು ಮತ್ತು ಶರ್ಕರ ಪಿಷ್ಟಗಳು ಯಾವ್ಯಾವು?
ಜೋಳ, ರಾಗಿ.
ಹಾ,
ಜೋಳ, ಭತ್ತ, ಗೋಧಿ, ಸಜ್ಜೆ.
ರಾಗಿ,
ಜೋಳ,
ಜೋಳ,
ಭತ್ತ,
ಭತ್ತ,
ಗೋಧಿ,
ಗೋಧಿ, ಸಜ್ಜೆ,
ಗೋಧಿ,
ಸಜ್ಜೆ, ಸಜ್ಜೆ,
ಸಜ್ಜೆ, ಆಮೇಲೆ ನವಣೆ,
ಕಬ್ಬು,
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 ಗೆಣಸು,
ಗೆಣಸು,
ಜೇನುತುಪ್ಪ,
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 ಆಲೂಗಡ್ಡೆ, ಜೇನುತುಪ್ಪ,
ಜೇನುತುಪ್ಪ,
ಆಲೂಗಡ್ಡೆ,
ಆಲೂಗಡ್ಡೆ,
ಬೆಣ್ಣೆ,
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 ತುಪ್ಪ,
ಕೊಬ್ಬರಿ, ಕೊಬ್ಬರಿ,
ಕೊಬ್ಬರಿ ಎಣ್ಣೆ.
ETC ಬರೀರಿ.
ಬಾಲ,
ರಾಗಿ, ಜೋಳ, ಭತ್ತ, ಗೋಧಿ,
ಜೋಳ, ಭತ್ತ, ಗೋಧಿ, ಸಜ್ಜೆ, ನವಣೆ, ಕಬ್ಬು, ಗೆಣಸು, ಜೇನುತುಪ್ಪ, ಆಲೂಗಡ್ಡೆ, ಬೆಣ್ಣೆ, ತುಪ್ಪ, ಕೊಬ್ಬರಿ ಎಣ್ಣೆ.
ಇಷ್ಟು ಮೇದಸ್ಸು ಮತ್ತು ಶರ್ಕರ ಪಿಷ್ಟಗಳು ಅಂದ್ರೆ ನಮಗ ಶಕ್ತಿ ಬರುವಂತ ಆಹಾರ ಪದಾರ್ಥಗಳು. ಇನ್ನ ಬೆಳವಣಿಗೆಗಾಗಿ, ಬೆಳವಣಿಗೆ ಆಗ್ಬೇಕಾದ್ರೆ ಯಾವ್ಯಾವ ಯಾವ ಪೋಷಕಾಂಶಗಳನ್ನು ಸೇವನೆ ಮಾಡಬೇಕು?
ಪ್ರೋಟೀನ್ಗಳು, ಪ್ರೋಟೀನ್ಗಳು,
ಪ್ರೋಟೀನ್ಗಳು ಯಾವುವು?
ಪ್ರೋಟೀನ್ಗಳು,
ಪ್ರೋಟೀನ್ಗಳು. ಪ್ರೋಟೀನ್ಗಳು ಯಾವ್ಯಾವು? ಯಾವ್ಯಾವ ಆಹಾರ ಪದಾರ್ಥಗಳೊಳಗ ಪ್ರೋಟೀನ್ ಅಂಶ ಇರ್ತೈತಿ? ಯಾವ್ಯಾವ ಆಹಾರ ಪದಾರ್ಥಗಳೊಳಗ?
ತೊಗರಿ,
ಕೊಬ್ಬರಿ, ಕೊಬ್ಬರಿ,
ತೊಗರಿ,
ಕಡಲೆ, ಒಂದು ಬರ್ತಕ್ಕ ಯಾರು
ಕಡಲೆ,
ತೊಗರಿ,
ಹೇಳ್ಬಾರ್ದು,
ಕಡಲೆ,
ಕಡಲೆ,
ಅದು ಬಂತ ಪ್ರಾರಂಭ.
ಕಡಲೆ, ಅವರೆ,
ಅವರೆ, ಇನ್ಯಾರು ಹೇಳ್ಬಾರ್ದು.
ಅವರೆ,
ಉದ್ದು,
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 ಅಲಸಂದೆ,
ಅಲಸಂದೆ,
ಹೆಸರು,
ಹೆಸರು,
ಶೇಂಗಾ,
ಶೇಂಗಾ,
ಹೆಸರು ಆಯ್ತಾ, ಶೇಂಗಾ,
ಶೇಂಗಾ, ಮೊಟ್ಟೆ,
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 ಮೀನು,
ಮೀನು,
ಹಾಲು,
ಹಾಲು,
ಹಾಲು, ಮಾಂಸ
ಮಾಂಸ ಇತ್ಯಾದಿ.
ಇತ್ಯಾದಿ.
ಇತ್ಯಾದಿ. ETC.
ಇವೆಲ್ಲ ಇವು ಕಾಳುಗಳೊಳಗೆ ಇವೆಲ್ಲ ಕಾಳುಗಳದಾವಿಲ್ಲ, ತೊಗರಿ, ಕಡ್ಲಿ, ಅವರೆ, ಉದ್ದು, ಅಲಸಂದಿ, ಇವೆಲ್ಲ ಕಾಳುಗಳೊಳಗ ಏನಿರ್ತೈತಿ? ಪ್ರೋಟೀನ್ ಅಂಶ ಇರ್ತೈತಿ. ಅದ್ರ ಜೊತೆ ಹೆಸರು ಕಾಳು, ಶೇಂಗಾ, ಮೊಟ್ಟೆ, ಮೀನು,
ಮೊಟ್ಟೆ, ಮೀನು,
ಹಾಲು, ಮಾಂಸ.
ಹಾಲು, ಆಮೇಲೆ ಮಾಂಸ, ಇದೆಲ್ಲ ನಾವು ಸೇವನೆ ಮಾಡೋದ್ರಿಂದ ಏನಾಗ್ತೈತಿ? ಬೆಳವಣಿಗೆ ಆಗ್ತೈತಿ. ಬೆಳವಣಿಗೆ ಆಗ್ಬೇಕಾದ್ರ ನಾವು ಇವೆಲ್ಲ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡ್ಬೇಕು. ಶಕ್ತಿ ಬರ್ಬೇಕಾದ್ರ ಇವೆಲ್ಲ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡ್ಬೇಕು. ಬರೀ ನಮಗ್ ಬೆಳವಣಿಗೆ ಆದ್ರೆ ಸಾಕು, ಅದ್ರ ಜೊತೆಗೆ ಏನ್ ಬರ್ಬೇಕು ನಮ್ಗ?
ಇಲ್ಲಿ ಶಕ್ತಿ ಶಕ್ತಿ.
ಶಕ್ತಿ ಬರ್ಬೇಕು. ಅದಕ್ಕಾಗಿ ನಾವು ಇದನ್ನು ತಿನ್ಬೇಕು, ಇದನ್ನು ತಿನ್ಬೇಕು. ರಕ್ಷಣೆಗಾಗಿ, ರಕ್ಷಣೆಗಾಗಿ ಇನ್ನ ರಕ್ಷಣೆ ನೀಡುವಂತ ಆಹಾರ ಪದಾರ್ಥಗಳು
ಖನಿಜ ಲವಣಗಳು
ಖನಿಜ ಲವಣಗಳು,
ಮತ್ತು ನೀರು
ನೀರು ಹಾಗೂ
ಮತ್ತು ನೀರು
ನೀರು ನೀರು
ಖನಿಜ
ನೀರು ಮತ್ತು ನೀರು
ಮತ್ತು ನೀರು.
ಮತ್ತು ನೀರು ಜೀವಸತ್ವಗಳು
ಮತ್ತು ನೀರು ಹಾಗೂ ಜೀವಸತ್ವಗಳು.
ಜೀವಸತ್ವಗಳು.
ಖನಿಜ ಲವಣಗಳು, ನೀರು ಮತ್ತ ಜೀವಸತ್ವಗಳು, ಈ ಪೋಷಕಾಂಶಗಳು ನಮಗೆ ಏನ್ ಮಾಡ್ತಾವ? ರಕ್ಷಣೆ ಕೊಡ್ತಾವ. ಯಾವ್ಯಾವ ಆಹಾರ ಪದಾರ್ಥಗಳೊಳಗೆ ಇರ್ತೈತಿ?
ಹಣ್ಣುಗಳು, ತರಕಾರಿಗಳು.
ಈ ನೀರಿನ ಅಂಶ ಯಾವ್ಯಾವ ಯಾವ್ದ್ರೊಳಗೆ ಹೆಚ್ಚಿರ್ತೈತಿ? ಹಣ್ಣುಗಳೊಳಗೆ ನೀರಿನ ಅಂಶ ಹೆಚ್ಚಿರ್ತೈತಿ, ಹೌದಿಲ್ಲ? ಹಣ್ಣುಗಳು ಒಂದೇನು?
ಹಣ್ಣುಗಳು,
ಹಣ್ಣುಗಳು,
ಹಣ್ಣು,
ಹಣ್ಣುಗಳು. ನೆಕ್ಸ್ಟ್
ತರಕಾರಿ,
ತರಕಾರಿ,
ಸೊಪ್ಪೆ,
ಸೊಪ್ಪೆ,
ತರಕಾರಿ, ಸೊಪ್ಪು.
ಸೊಪ್ಪು. ನೀರು ಮುಡಿರಿ.
ಇದು ಯಾಕೆ ಮೂಡದ್ದು? ಎಣ್ಣೆ ಹಚ್ಚಾರ ನೋಡಿ, ಯಾಕೆ ಹಚ್ಚಾರ ಅದಕ್ಕ ಮೂಡದ್ದು.
ಅಲ್ಲಿ
ಸೊಪ್ಪು. ಮೊಳಕೆ ಕಾಳುಗಳು,
ಮೊಳಕೆ ಕಾಳುಗಳು, ತುಪ್ಪ, ಅಲ್ಲ,
ತುಪ್ಪ,
ಮೊಳಕೆ ಕಾಳು. ಆಮೇಲೆ
ತುಪ್ಪ,
ತುಪ್ಪ. ತುಪ್ಪ,
ಮೊಟ್ಟೆ,
ಮೊಟ್ಟೆ.
ಉಪ್ಪು,
ಉಪ್ಪು.
ಹೂ
ಇತ್ಯಾದಿ.
ಇತ್ಯಾದಿ. ನೋಡಿ, ಮೊಟ್ಟೆ ಇಲ್ಲಿ ಐತಿಲ್ಲ, ಮೊಟ್ಟೆ ಇಲ್ಲಿ ಐತಿ ನೋಡಿ. ನಮಗ ಬೆಳವಣಿಗೆಗೂ ಸಹಾಯ ಮಾಡ್ತೈತಿ ಮೊಟ್ಟೆ, ಆಮೇಲೆ ರಕ್ಷಣೆನೂ ಕೊಡ್ತೈತಿ ಮೊಟ್ಟೆ. ನೋಡಿ, ಅದಕ್ಕ ಮೊಟ್ಟೆ ತಿನ್ಬೇಕು. ಆಮೇಲೆ ನೀರಿನ ಅಂಶ ಇರುವಂತಹ ಹಣ್ಣು, ಎಲ್ಲಾ ಹಣ್ಣುಗಳೊಳಗೆ ಏನಿರ್ತೈತಿ? ಹೆಚ್ಚು ಕಡಿಮೆ ನೀರಿನ ಅಂಶ ಇರ್ತೈತಿ. ಅದಕ್ಕೆ ನಾವು ಹಣ್ಣುಗಳನ್ನ ತಿನ್ಬೇಕು. ನೀರಿನ ಅಂಶ ದೇಹಕ್ಕ ಸಿಗ್ತೈತಿ. ಅದ್ರ ಜೊತೆ ತರಕಾರಿ, ಸೊಪ್ಪು, ಮೊಳಕೆ ಕಾಳು, ಇದ್ರೊಳಗೆಲ್ಲಾ ಜೀವಸತ್ವಗಳಿರ್ತಾವು, ಖನಿಜಾಂಶಗಳಿರ್ತೈತಿ. ತುಪ್ಪ, ಮೊಟ್ಟೆ, ಉಪ್ಪ ಇವೆಲ್ಲ ತಿನ್ನೋದ್ರಿಂದ ನಮಗ ದೇಹಕ್ಕ ರಕ್ಷಣೆ ಒದಗಿಸ್ತೈತಿ. ಓದಿಸ್ಲಿ ಒಂದ್ಸಲ?
ಹರಿ.
ಈಗ ಹೇಳಿ ನೋಡೋಣ, ಶಕ್ತಿಗಾಗಿ ಇರುವಂತಹ ಪೋಷಕಾಂಶಗಳ ಯಾವ್ಯಾವು?
ಮೇಧಸ್. ಮೇಧಸ್ಸು, ಶಂಕರ್ ಪಿಷ್ಟಗಳು.
ಶರ್ಕರ ಪಿಷ್ಟಗಳು. ಮೇಧಸ್ಸು ಮತ್ತು ಶರ್ಕರ ಪಿಷ್ಟಗಳು ಯಾವ್ಯಾವ ಆಹಾರದೊಳಗೆ ಇರ್ತೈತಿ?
ರಾಗಿ, ಜೋಳ, ಭತ್ತ, ಗೋಧಿ, ಸಜ್ಜೆ, ನವಣೆ, ಕಬ್ಬು, ಗೆಣಸು, ಜೇನುತುಪ್ಪ, ಆಲೂಗಡ್ಡೆ, ಬೆಣ್ಣೆ, ತುಪ್ಪ, ಕೊಬ್ಬರಿ ಎಣ್ಣೆ ಇತ್ಯಾದಿ.
Very good, very good. ಇನ್ನ ಬೆಳವಣಿಗೆಗಾಗಿ ಇರುವಂತ ಪೋಷಕಾಂಶಗಳು ಯಾವ್ಯಾವು?
ಪ್ರೋಟೀನ್ಗಳು.
ಪ್ರೋಟೀನ್ಗಳು. ಪ್ರೋಟೀನ್ ಅಂಶ ಯಾವ್ಯಾವ್ದ್ರೊಳಗೆ ಇರ್ತೈತಿ?
ತೊಗರಿ, ಕಡಲೆ, ಅವರೆ, ಉದ್ದು, ಅಲಸಂದೆ, ಹೆಸರು, ಶೇಂಗಾ, ಮೊಟ್ಟೆ, ಮೀನು, ಹಾಲು, ಮಾಂಸ ಇತ್ಯಾದಿ.
ವೆರಿ Very good. ಇನ್ನ ನಮಗ ರಕ್ಷಣೆ ಕೊಡುವಂತಹ ಪೋಷಕಾಂಶಗಳು ಯಾವ್ಯಾವು?
ಖನಿಜ ಮತ್ತು ನೀರು, ಜೀವಸತ್ವ.
ಖನಿಜ ಲವಣಗಳು ಮತ್ತು ನೀರು, ಜೀವಸತ್ವಗಳು. ಇವು ಎದರೊಳಗೆ ಯಾವ್ಯಾವ ಆಹಾರದೊಳಗೆ ಇರ್ತೈತಿ?
ಹಣ್ಣುಗಳು, ತರಕಾರಿ, ಸೊಪ್ಪು, ಮೊಳಕೆ ಕಾಳು, ತುಪ್ಪ, ಮೊಟ್ಟೆ, ಉಪ್ಪು ಇತ್ಯಾದಿ.
Very good. ಇದು ತಿಳಿತು ನಿಮಗೆಲ್ಲ? ಶುಚಿ ರುಚಿ ಜೀವಜಲ.
ಶುಚಿ ರುಚಿ ಜೀವಜಲ.
ಶಕ್ತಿಗಾಗಿ ಮೇಧಸ್ಸು ಮತ್ತು
ಶಕ್ತಿಗಾಗಿ ಮೇಧಸ್ಸು ಮತ್ತು
ಶರ್ಕರ ಪಿಷ್ಟಗಳು.
ಶರ್ಕರ ಪಿಷ್ಟಗಳು.
ರಾಗಿ, ಜೋಳ, ಭತ್ತ, ಗೋಧಿ, ಸಜ್ಜೆ, ನವಣೆ, ಕಬ್ಬು, ಗೆಣಸು, ಜೇನುತುಪ್ಪ, ಆಲೂಗಡ್ಡೆ, ಬೆಣ್ಣೆ ಇತ್ಯಾದಿ.
ರಾಗಿ, ಜೋಳ, ಭತ್ತ, ಗೋಧಿ, ಸಜ್ಜೆ, ನವಣೆ, ಕಬ್ಬು, ಗೆಣಸು, ಜೇನುತುಪ್ಪ, ಆಲೂಗಡ್ಡೆ, ಬೆಣ್ಣೆ ಇತ್ಯಾದಿ.
ಬೆಳವಣಿಗೆಗಾಗಿ
ಬೆಳವಣಿಗೆಗಾಗಿ
ಪ್ರೋಟೀನ್ಗಳು.
ಪ್ರೋಟೀನ್ಗಳು.
ತೊಗರಿ, ಕಡಲೆ, ಅವರೆ, ಉದ್ದು, ಅಲಸಂದೆ, ಹೆಸರು, ಶೇಂಗಾ, ಮೊಟ್ಟೆ, ಮೀನು, ಹಾಲು, ಮಾಂಸ ಇತ್ಯಾದಿ.
ತೊಗರಿ, ಕಡಲೆ, ಅವರೆ, ಉದ್ದು, ಅಲಸಂದೆ, ಹೆಸರು, ಶೇಂಗಾ, ಮೊಟ್ಟೆ, ಮೀನು, ಹಾಲು, ಮಾಂಸ ಇತ್ಯಾದಿ.
ರಕ್ಷಣೆಗಾಗಿ ಖನಿಜ ಲವಣಗಳು ಮತ್ತು ನೀರು, ಜೀವಸತ್ವಗಳು, ಹಣ್ಣುಗಳು, ತರಕಾರಿಗಳು, ಸೊಪ್ಪು, ಮೊಳಕೆ ಕಾಳು, ತುಪ್ಪ, ಮೊಟ್ಟೆ, ಉಪ್ಪು.
ಖನಿಜ ಲವಣಗಳು ಮತ್ತು ನೀರು, ಜೀವಸತ್ವಗಳು, ಹಣ್ಣುಗಳು, ತರಕಾರಿಗಳು, ಸೊಪ್ಪು, ಮೊಳಕೆಕಾಳು, ತುಪ್ಪ, ಮೊಟ್ಟೆ, ಉಪ್ಪು.
ಬರೀ.